ಅಂದ್ರೆ ಅವನಿಂದ ತೆಗೆದಾಕದ್ದಲ್ಲ, ನಿನ್ನ ರಗಳೆ ತಡ್ಕೊಳ್ಳಿಕ್ಕಾಗದೆ ಅವನು ಬೇಡ ಅಂತ ಬಿಟ್ಟದ್ದಲ್ಲ.
ಅದಲ್ವೇ ಅಲ್ಲ, ನಾನೇ ಹೊರ ಬಂದದ್ದು.
ಒಂದು ಕೆಲಸ ಮಾಡು, ಇಷ್ಟು ವರ್ಷ ಹೇಗೂ ನೀ ಮತ್ತೊಬ್ಬರ ಕೈ ಕೆಳಗೆ ಇದ್ದವ, ಈಗ ಸ್ವತಂತ್ರವಾಗಿ ಹೋಗಬೇಕು ಎನ್ನುವ ಒಂದು ಇಚ್ಛೆ ಬೇಡ.
ಏನು? ಹಾ ಹಾ
ನಿನಗೊಂದು ಪ್ರತಿಷ್ಠಾಪಿತನಾಗುವುದಕ್ಕೆ ಒಂದು ಪ್ರತಿಷ್ಠೆಯ ಜಾಗ ಸಿಕ್ಕಿದ್ರೆ, ಸ್ಥಳ ಸಿಕ್ಕಿದ್ರೆ, ಒಬ್ಬ ವ್ಯಕ್ತಿ ಸಿಕ್ಕಿದ್ರೆ ನೀನು ಯಾಕೆ ಮತ್ತೆ ಕಂಗೊಳಿಸಬಾರದು?
ಹ್ಞೂ ಖಂಡಿತವಾಗಿ ಅದಕ್ಕೆ ನಿನ್ನನ್ನು ಹುಡ್ಕೊಂಡು ಬಂದದ್ದು.
ಬಾ, ನನ್ನ ಜಾಗ ಬಿಟ್ಕೊಡ್ತೇನೆ, ನಮ್ಮಲ್ಲಿಗೆ ಬಾ, ನಿನ್ನ ಕೆಳಗೆ ನಾನಿರ್ತೇನೆ ಬಾ.
ಯಾಕೆ?
ಅಲ್ಲಿ ಏನಿದ್ರು ಲೆಕ್ಕಾಚಾರ ಮಾಡ್ಕೊಂಡು ಬರೋಣ ಇವತ್ತೆ ಬಾ. ಅಲ್ಲಿಗೆ ಹೋಗಿ ಮಾಡುವುದು ಅಥವಾ ಅವ್ರ ಹತ್ರ ಕೊಟ್ಟು ಕಳಿಸುವುದು ಅಂತ ಮಾಡುವ ಹೇಗೆ?
ಸರಿ, ನೀ ಅಲ್ಲಲ್ಲ,
ಸರಿಯಾ ಬಾ ಹಾಗಾದ್ರೆ ಹೋಗುವ. ಅಯ್ಯೋ ದೇವ್ರೆ, ಸರಿ ಅಂದ ನಾನು ನಾಳೆ ಹೆಸರು ಕೊಡುವುದೇ ಅಂತ.
ನಿನ್ನ ಸ್ವಾಗತವನ್ನು ತಿರಸ್ಕರಿಸುವುದಿಲ್ಲ ನಾನು.
ಹಾ ಹಾ ಹಾ, ಏನು?
ಆದರೆ ಈ ಸ್ವಾಗತದ ಹಿಂದೆ ಯೋಚನೆ ಯೋಜನೆ ಏನೇನು ಉಂಟು ಅಂತ ಸ್ವಲ್ಪ ವಿಮರ್ಶೆ ಮಾಡಬೇಕೋ ಬೇಡವಾ ನನ್ನೊಳಗೆ
ಹಾ, ಮಾಡು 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 ಮಾಡಬೇಕು. ಎಲ್ಲಿ ಹೋಗುವುದಿದ್ರು ಅದೆಲ್ಲ ಮಾಡ್ಕೊಂಡೇ ಹೋಗ್ಬೇಕಾ?
ಅಲ್ವಾ?
ಹಾ ಹಾ ಹಾ,
ಹಾಗಾಗಿ ಹೀ ಹೇಳಿದೆಯಲ್ಲ, ನನ್ನ ಜಾಗವನ್ನೇ ನಿನಗೆ ಬಿಟ್ಟು ಕೊಡ್ತೇನೆ, ನಿನ್ನ ಕೆಳಗೆ ನಾನಿರ್ತೇನೆ.
ಬಿಟ್ಕೊಡ್ತೇನೆ, ಇರ್ತೇನೆ.
ಕೆಳಗಿದ್ಕೊಂಡು ಯಜಮಾನಿಕೆ ಮಾಡುವಂಥ ವಿಶೇಷತೆ ನಿನ್ನಲ್ಲುಂಟು ಅಂತ ನನಗೆ ಗೊತ್ತಿಲ್ವೇನೋ? ಹಾಂ ಅಲ್ವಾ?
ನನಗೆ
ನೋಡುವುದಕ್ಕೆ ಕುಳಿತುಕೊಳ್ಳುವುದಕ್ಕೆ ಬೇರೆ ಜನ ಮೇಲೆ ಬಿಟ್ಟರೆ ಯಜಮಾನ್ತನಿಗೆ ನಿನ್ನದ್ದೇ ಅಂತ ನನಗೆ ಗೊತ್ತಿಲ್ವಾ?
ಹಾ ಅದೊಂದು ಸುಡುಗಾಡು. ನನ್ನ ರಕ್ತ ನಾ ಮಾಡಬೇಕು ಅಂತ ಮಾಡುವುದಲ್ಲ, ನಾ ಎಲ್ಲಿ ಕೂತ್ರು ನನಗೆ ಅದೊಂದು ಬಂದೋಗಿದೆ.
ಹೌದಾ?
ನಾ
ಹಾಗಾಗಿ ನೋಡು, ಅವನಿಂದ
ಹಾ ಹಾ ಮತ್ತೆ ಮತ್ತೆ ನಾನು ಕೆಳಗಿದ್ರು ನೀನೇ ಹೇಳುವುದೌದು. ಅದೊಂದು ಏನಂತ ನೀನೇ ನೋಡ್ಕೊ, ಮತ್ತೆ ನನಗೆಲ್ಲ ಆಗುದಿಲ್ಲ, ಮತ್ತೆ ನೀನೇ ಹೇಳ್ತೀನಿ.
ಆರು ನೀನೇಲೋ ವೀರನೇ, ತದಿನ್ನ ತಾದೈ ತದಿನ್ನ ತಾಂದೈ ತದಿನ್ನ ತಾಂದೈ ತದಿನ್ನ ತಾತೈ. ಯಾರು ನೀನೇಲೋ ವೀರನೇ, ಯಾರು ಯಾರು ನೀನೇಲೇ ವೀರನೇ, ಬಂದಿಯ ಪುರಿ ಬೋರನು ಸೋರು ಮೂಡನೆ, ಬಂದಿಯ ಪುರಿ ಬೋರನು ಸೋರು ಮೂಡನೆ.
ಗೋರಾಗ್ನಿ ಶರಯೇಗೆ ಎಸೆದೆಯೋ ಪುರದೆಡೆ, ಗೋರಾಗ್ನಿ ಶರವೇಗೆ ಎಸೆದೆಯೋ ಪುರದೆಡೆ, ಚೋರನಂದದಿ ಗಮ್ಮನೆ, ಚೋರ ಚೋರ ಚೋರನಂದದಿ ಗಮ್ಮನೆ, ಗೋರಾಗ್ನಿ ಶರಯೇಗೆ ಎಸೆದೆಯೋ ಪುರದೆಡೆ, ಎಸೆದೆಯೋ ಪುರದೆಡೆ, ಚೋರನಂದದಿ ನೀ ಚೋರ ಚೋರನಂದದಿ ಚೋರನಂದದಿ ಗಮ್ಮನೆ, ಗೋರಾಗ್ನಿ ಶರವಿಗೆ ಎಸೆದೆಯು ಪುರದೆಡೆ, ಚೋರನಂದದಿ ಗಮ್ಮನೆ ಅಂದದಿ ಗಮ್ಮನೆ. ಗೋರಾಗ್ನಿ ಶರಯೇಗೆ ಎಸೆದೆಯೋ ಪುರದೆಡೆ, ಚೋರಾನಂದದಿ ಗಮ್ಮನೆ ಗಮ್ಮನೆ, ಆರು ನೀನೇಲೆ ವೀರನೇ, ಬಂದಿಯ ಬರಿ ಬೋರನು ಸೂರು ಮೂಡನೆ ಮೂಢನೆ ಮೂಡನೆ.
ಗೋರಾಗ್ನಿ ಶರವೇಕೆ ಎಸೆದೆಯು ಪುರದೆಡೆ ಚೋರಾನಂದದಿ ಗಮ್ಮನೆ, ಚೋರನಂದದಿ ಗಮ್ಮನೆ. ಆ ಆ ಯಾರೋ ನೀನೇಲೆ ವೀರನೇ ಬಂದಿಯ ಬರಿ ಮೋರನು ಸೂರು ಮೂಡನೆ.
ಆಹಾ, ಬಹಳ ಆಶ್ಚರ್ಯ ಆಗಿ ಹೋಯಿತು ನಿನ್ನನ್ನು ನೋಡಿದಾಗ.
ಯಾಕೆ? ಹಾ ಹಾ
ಅಲ್ಲದೆ ಇದ್ರೆ ಕೆಲವೇ ಕ್ಷಣದ ಮೊದಲು ನನ್ನಿಂದಲೇ ಸೋತು ಒಬ್ಬರಲ್ಲ ಇಬ್ಬರಲ್ಲ ಹಲವರು ಓಡಿದ್ರು.
ಹ್ಮ್ ಹ್ಮ್ ಹಾ ಹ್ಮ್ ಹಾ
ನೋಡುತ್ತಾ ಇರುವ ಹಾಗೆ ಘೋರಾಗ್ನಿ ಶರ ನಮ್ಮ ನಗರವನ್ನೇ ದಹಿಸುತ್ತಾ ಇದೆ.
ಹ್ಮ್ ಹಾ ಆ ಹ್ಮ್
ನಮ್ಮವರೆಲ್ಲ ಕಂಗಾಲಾಗಿ ಹೋದರು.
ಹಾ
ಕಾರಣ ಏನೋ ಯಾರು ತಿಳಿಯಬೇಕು ಎಂಬ ಉದ್ದೇಶದಿಂದ ಈ ಕಡೆಗೆ ಧಾವಿಸಿದ್ರೆ ಅದರ ಕಾರಣೀಕರ್ತ ನೀನು ಎನ್ನುವುದು ಅರ್ಥ ಆಯಿತು.
ಆ ಹ್ಮ್ ಹ್ಮ್ ಆ ಏನು?
ಹಾಗಾಗಿಯೇ ಹೇಳುವುದು, ನೀನು ಯಾರು, ನಿನ್ನ ಹೆಸರೇನು, ಯಾರ ಮಗ, ಏನು ನಿನ್ನ ಹಿನ್ನೆಲೆ?
ಹಾ ಹ್ಮ್ ಹ್ಮ್ ಹ್ಮ್
ಘೋರಾಗ್ನಿ ಶರವನ್ನು ನಮ್ಮವರ ಮೇಲೆ, ನಮ್ಮ ನಾಡಿನ ಮೇಲೆ ಎಸಗಿ ಆಮೇಲೆ ನಮ್ಮವರನ್ನೆಲ್ಲ ಗಾರುಗೆಡಿಸಿದ್ದೀಯ.
ಹ್ಮ್ ಹ್ಮ್ ಹಾ
ಈ ಕಳ್ಳರಂತೆ ಬಂದದ್ಯಾಕೆ?
ಹ್ಮ್
ಚೋರತನದ ಬುದ್ಧಿವಂತಿಕೆ ಯಾವ ಕಾರಣಕ್ಕಾಗಿ?
ಹ್ಮ್ ಇಷ್ಟೆಲ್ಲ ಹೇಳುವ ನೀನು
ಹೇಳ. shatruprasoodana.
ನೀನೇ.
ಶತ್ರುಸೂಧಾನನೋ ನೀನು.
ತತ್ತ ತತ್ತೀಂ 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 ತತ್ತ. ಶತ್ರು ಸುಧಾನನು ನೀನು, ಶತ್ರು ಸುಧಾನನು ನೀನು, ರಣದಿ ನಿನ್ನ ಸತ್ವವ ಮುರಿಯುವೇನು, ರಣದಿ ನಿನ್ನ ಸತ್ವವ ಮುರಿಯುವೇನು. ಚಿತ್ತಜ ಪಿತ ಮಾಧವನ ಕರದಿ, ಚಿತ್ತಜ ಚಿತ್ತಜ ಪಿತ ಮಾಧವನ ಕರದಿ, ಯಾವತ್ತು ರಾಜೀವ ಚಕ್ರವೋ, ಯಾವತ್ತು ರಾಜೀವ ಚಕ್ರವೋ ಚಕ್ರವೋ ಚಕ್ರವೋ.
ನಾನು
ಚಿತ್ತ ಜಪಿತ ಮಾಧವನ ಕರದಿ ಯಾವತ್ತು ರಾಜೀವ ಚಕ್ರವ. ಚಿತ್ತ ಜಪಿತ ಮಾಧವನ ಕರದಿ ಯಾವತ್ತು ರಾಜೀವ ಚಕ್ರವು, ಯಾವತ್ತು ರಾಜೀವ ಚಕ್ರವು. ಶತ್ರು ಸುಧಾನನು ನೀನು, ರಣದಿ ನಿನ್ನ ಸತ್ವವ ಮುರಿಯುವೆನು.
shatruprasoodana ನೀನೆಯ?
ನಾನೇ ನಾನೇ.
ನೀನೇ ಹೌದು ಅಂತಾದರೆ ನಿನ್ನನ್ನೇ ಉದ್ದೇಶವಾಗಿರಿಸಿಕೊಂಡು ಇಲ್ಲಿಯವರೆಗೆ ಬಂದವ ನಾನು.
ಹಾ ಹಾ, ಬಹಳ ಜನ ಬಂದೋದ್ರು.
ಹೌದಪ್ಪ.
ಹಾ, ಹೋದವರು ಬಂದವರು ಯಾರು ಹೋಗಲಿಲ್ಲ.
ಹಾಗಂತ ನಾನು ಹೋಗ್ಲಿಕ್ಕೆ ಅಂತಲೇ ಬಂದಿದ್ದೆ.
ಹಾ ಹಾ, ಅಂದ್ರೆ ಮೇಲೆ ಹೋಗ್ಲಿಕ್ಕೆ.
ಅಲ್ಲಲ್ಲ, ಇಲ್ಲಿಂದ ಹಿಂತಿರುಗಿ ಹೋಗ್ಲಿಕ್ಕೆ.
ಹಾ, ನಾವು ಕಳಿಸಿದ್ರಲ್ವ, ನೋಡೋಣ ಯಾರನ್ನೇನು ಏನು ವಿಶೇಷ.
ಹಾಂ ಹಾಂ, ಬಿಡು, ನಾನ್ಯಾರು ಎನ್ನುವ ಹಾಗೆ ಅಲ್ಲ.
ಆ ಆ
ಈಗ ನೀನು ಗಾರುಗೆಡಿಸಿದೆಯಲ್ಲ ಕರಿಯ ಮೈಯವ ಹರಿ.
ಹಾ, ಕರಿಯಣ್ಣ. ಹಾ, ಹರಿ.
ಹಾ, ಹೌದೌದು,
ಹರಿಯನ್ನು ತೊರೆದು ಬಿಡುತ್ತಿದ್ದೆ, ಬೇಡ ಜೀವ ಸಹಿತ ಬಿಟ್ಟಿದ್ದೇನೆ.
ಒಳ್ಳೆ ಕೆಲಸ ಮಾಡಿ.
ಹಾ
ಅವನ ಕೈಯಲ್ಲಿ ಯಾವತ್ತೂ ರಾರಾಜಿಸುವ ಸುದರ್ಶನ ಅಂದ್ರೆ ನಾನೇ.
ಹಾ ಹಾ, ಹೋ, ಆ ಹರಿಯ ಕೈಯಲ್ಲಿ ಯಾವತ್ತೂ ಸುದರ್ಶನ ಇರ್ತಾ ಇತ್ತು.
ಹೌದೌದು.
ಹಲವರೆಲ್ಲ ಹೇಳಿದ್ದು ಕೇಳಿದ್ದೆ, ಸುದರ್ಶನ ಧಾರಿ.
ಹಾ,
ನಮ್ಮ ಜೊತೆಗೆ ಹೋರಾಟ ಮಾಡುವಾಗ ಅದಿರಲಿಲ್ಲ ಅವನ ಕೈಯಲ್ಲಿ.
ಶಾಂಗಧನುಸ್ಸನ್ನು ಹಿಡಿದು ಬಂದಿದ್ದ.
ಓ, ಅಂದ್ರೆ ಚಕ್ರ ಬೇಡ ಅಂತ ಬೀಸಾಡ್ ಬಂದೇನ.
ಬಿಸಾಡಲ್ಲ, ಚಕ್ರ ಬ್ಯಾಡ ಅಂತ ಬಿಸಾಡಿದ್ದಲ್ಲ, ನಾನೇ ಅವು ಬೇಡ ಅಂತ ಬಂದ ಸುದರ್ಶನ.
ಹಾ ಹಾ, ಅಂದ್ರೆ ನೀನು ನೀನೇ ಸುದರ್ಶನ?
ನಾನೇ ಸುದರ್ಶನ.
ಮತ್ತೆ ಆ ತೈಲ ಚಿತ್ರದಲ್ಲೆಲ್ಲ ಹೀಗಿಲ್ವಲ್ಲ ಅದು ಚಕ್ರ?
ಹೌದು.
ಈಗ ನೀನೇ ಯಾಕೆ ಹೀಗಾದದ್ದು?
ಮೈ ತಳೆದು ಬಂದದ್ದು ನಾನು.
ಜೀವ ತಳದು.
ಹೌದೌದು, ಖಂಡಿತ.
ಹಾಗೆಲ್ಲ ಅನುಕೂಲ ಉಂಟು. ಅವನ ಕೈಯಲ್ಲಿದ್ದರೆ ಸುದರ್ಶನ, ಇನ್ನು ಕೆಳಗೆ ಬಿದ್ದರೆ ಓ ಹೀಗಾದ್ರೆ ಏನು ಮಾಡಬಹುದು?
ಸುದರ್ಶನ. ಹೀಗೆ. ಖಂಡಿತ.
ಹಾ ಹಾ ಹಾ
ಹಾಗೆ ನಿನ್ನನ್ನು ನೋಡಿಕೊಂಡು ಹೋಗ್ಬೇಕು ಎನ್ನುವ ಕಾರಣಕ್ಕಾಗಿ ಬಂದದ್ದು.
ಹಾ ಹಾ ನೋಡ್ಕೊ.
ಜೊತೆಗೆ ನೋಡುವುದು ಮಾತ್ರ ಅಲ್ಲ, ಯಾವ ರೀತಿ ನೋಡುವುದು ಅಂತ ಉಂಟು.
ಹಾ ಹೇಗೆ?
ನೀನೇನು, ನೀನೆಷ್ಟು ರಣದಲ್ಲಿ ನಿನ್ನ ಸತ್ವ ಏನು ಎನ್ನುವುದನ್ನು ನೋಡುವುದಕ್ಕೆ ಬಂದವನ.
ಹಾ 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 ಹಾ
ಹಾಗಾಗಿ ಹಾಗೆ ಒಂದು
ಏನು ಹೆಡ್ಡನು
ಯಾಕೆ
ಯಾತಕ್ಕೆ ಮುಳು ಜಗಳ ಯಾತಕ್ಕೆ ಮುಳು ಜಗಳ, ಯಾತಕ್ಕೆ ಮುಳು ಜಗಳ ಜಗಳ ಜಗಳ, ನಿನ್ನಯ ನಾಥ ಸೋತು ಪೋಗಿಯನಾಗಲೇ, ನಿನ್ನಯ ನಾಥ ಸೋತು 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 ಪೋಗಿಯ ಆಗಲೇ, ಯಾಕೆ ಎಮ್ಮಳು ಜಗಳ? ಆ ಪಾತಕಿ ಖಡ್ಗಕ್ಕೆ ಗಳವಿಯ ಬೇಡವೋ, ಪಾತಕಿ ಖಡ್ಗಕ್ಕೆ ಗಳವಿಯ ಬೇಡವೋ, ಪ್ರೀತಿಯೋಳು ಸುರುವೆನು, ಪ್ರೀತಿಯೋಳು ಸುರುವೆನು, ಪಾತಕಿ ಖಡ್ಗಕ್ಕೆ ಗಳವಿಯ ಬೇಡವೋ, ಪ್ರೀತಿಯೋಳು ಸುರುವೆನು, ಪ್ರೀತಿಯೋಳು ಸುರುವೆನು.
ನಿನಗೆ ನಿನಗೆ
ಪಾತಕಿ ಖಡ್ಗಕ್ಕೆ ಗಳವಿಯ ಬೇಡವೋ,
ಪಾದಕ್ಕೆ
ಗಳವಿಯ ಬೇಡವೋ, ಪ್ರೀತಿಯೊಳು ಸುರುವೆನು, ಪ್ರೀತಿಯೊಳು ಸುರುವೆನು, ಯಾತಕ್ಕೆ ಮುಳು ಜಗಳ?
ನಿನಗೆ ಅಯ್ಯೋ ಹೆಡ್ಡನೆ, ಅಲ್ಲದೆ ಇದ್ರೆ ನಿನ್ನಂತ ಹೆಡ್ಡರು ಈ ಲೋಕದಲ್ಲಿ ಮತ್ತೊಬ್ಬರು ಸಿಗುವುದಕ್ಕೆ ಸಾಧ್ಯವೇ ಇಲ್ಲ.
ಯಾಕೆ? ಹಾ ಹಾ ಹ್ಮ್
ಏನು ಗೊತ್ತಿಲ್ಲದೆ ಇದ್ದಲ್ಲಿ ಕೆಲವು ನಮಗೆ ಗೊತ್ತಿಲ್ಲದೆ ಅಪಚಾರ, ಸೋಲು, ಅಪಮಾನ ಆಗುತ್ತದೆ.
ಹ್ಮ್ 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 ಹಾ
ಆದರೆ ಗೊತ್ತಿದ್ದೋ ಗೊತ್ತಿದ್ದು ಅಪಮಾನ ಮಾಡಿಕೊಂಡ್ರೆ ನಿನಗೆ ನಾನು ಅದನ್ನೇ ಹೇಳಬೇಕು.
ಹಾ ಮೂರ್ಖ ಅಂತ ಹೇಳಬೇಕು. ನನಗೆ ಯಾಕೆ?
ಈ ಹಿಂದೆ ನಡೆದಿರುವ ಘಟನೆ, ನಿನ್ನ ನಾಥ, ಆ ನಿನ್ನ ಒಡೆಯ ಕರಿಯಣ್ಣ ಹರಿ ಹೋರಾಟಕ್ಕೆ ಬಂದ, ನಮ್ಮಲ್ಲಿ ಸೋತ, ತಲೆ ತಗ್ಗಿಸಿ ಇಲ್ಲಿಂದ ಹೋದ.
ಹಾ ಹಾ ಹ್ಮ್ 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 ಸತ್ಯ ಹೇಳ, ಬಹಳ ಸಂತೋಷ.
ಹಾ, ಯಾಕೆ?
ನೀನು ಅವನನ್ನು ಸೋಲಿಸಿದ್ದುಂಟಲ್ಲ,
ಹಾ,
ನನಗೂ ಒಳಗಿಂದ ಒಳಗೆ ಅವನು ಕಂಡ್ರೆ ಆಗುವುದಿಲ್ವಾ?
ಹಾಗಾದ್ರೆ ನೀನೊಂದು ಕೆಲಸ ಮಾಡಬೇಕಿತ್ತು.
ಏನು?
ಅವ ನಿನಗೆ ಧಾತಾರ, ನಾಥ.
ಹಾ ಹಾ
ಯಾರಲ್ಲಿದ್ದೇವೆ ಎಲ್ಲಿದ್ದೇವೆ ಎನ್ನುವುದು ಮುಖ್ಯ ಅಲ್ಲ.
ಹಾಂ
ಒಂದು ವರ್ಷಕ್ಕಾದರೂ ಅವ ನಾಥನೇ.
ಹಾಂ
ನೀನು ಅವನ ಮೇಲೆ ವಿರೋಧ ಅಂತಾದರೆ ಸುಮ್ಮನೆ ಅಲ್ಲಿ ಬಿಟ್ಟು ನನ್ನ ಜೊತೆ ಬರಬೇಕಿತ್ತು, ಅಲ್ಲಿ ಅವಕಾಶ ಕೊಡಿಸ್ತಿದ್ದೆ.
ಹಾಂ ಇಲ್ಲ, ನಾನು ಬಿಟ್ಟಿದ್ದೇನೆ ಅವನನ್ನು.
ಹಾಂ ಹಾಂ, ಮತ್ತೆಲ್ಲೂ ಸಿಗಲಿಲ್ವಾ?
ಆಹಾ, ಒಬ್ಬನೇ ಇರಬೇಕು ಎನ್ನುವ ಆಸಕ್ತಿ ಉಂಟು ನನಗೆ.
ಹಾ, ಸುಮ್ಮನೆ ಇರ, ಅದೆಲ್ಲ ಕಂಡಾಗಿದೆ.
ಯಾಕೆ?
ನೀನು ಅಂತಲ್ಲ, ಇತಿಹಾಸದಲ್ಲಿ ಹಲವರೆಲ್ಲ ಆಗಿ ಹೋದರು.
ಹಾಂ ಹ್ಞೂ
ಯಾರು ಹಂಗೂ ಬೇಡ, ನಾವು ಒಬ್ಬರೇ ಇರ್ತೇವೆ ಒಬ್ಬರೇ ಇರ್ತೇವೆ ಅಂತ ಕೊನೆಯಲ್ಲಿ ಮನೆಯಲ್ಲೂ ಒಬ್ಬರೇ ಆಗಿ ಮತ್ತೆ ಹಲವು ಜನ ಇದ್ದಲ್ಲಿ ಬಂದು ಸೇರ್ಕೊಂಡಿದ್ದಾರೆ.
ಹ್ಞೂ ಹೌದಾ?
ನಾವು ಅದಕ್ಕೆಲ್ಲ ಹೊರತಲ್ಲ.
ಹಾಂ
ನೀನು ಒಂದು ಮಾತು ನೆನಪಿಟ್ಕೋ, ನಮ್ಮಲ್ಲಿ ಎಷ್ಟೇ ಪ್ರತಿಭೆ ಇರಲಿ, ನಮ್ಮಲ್ಲಿ ಎಷ್ಟೇ ಯೋಗ್ಯತೆ ಇರಲಿ, ನಾಲ್ಕು ಜನರಿಗೆ ಒಟ್ಟಿಗಿದ್ದಾಗ ಬರುವಷ್ಟು ಹೆಸರು ಒಬ್ಬನೇ ಇದ್ದಾಗ ಬರುವುದೇ ಇಲ್ಲ.
ಹಾಂ ಹಾಂ ಸರಿ, ಆದರೆ
ಬರ್ತೀಯ ನಮ್ಮ ಜೊತೆ ಬರ್ತೀಯ ಈ ವರ್ಷವೇ?
ಅಲ್ಲಲ್ಲ, ಹೆಸರು ಮಾಡಬೇಕು ಎನ್ನುವ ಉದ್ದೇಶ ಉಳ್ಳವನಿಗೆ ನಿನ್ನ ಸಲಹೆ ಸೂಕ್ತ.
ಹಾ ಹಾ, ನಿನಗೆ ಅಂದರೆ ಇಷ್ಟರೊಳಗೆ ಮಾಡಿದ ಹೆಸರೇ ಸಾಕು ಅಂತ.
ನನಗೆ ಹಾಗಲ್ಲ. ಅದಲ್ಲ, ಪ್ರತಿಷ್ಠಾಪನೆ ಆಗಬೇಕು.
ಹಾಂ,
ಯಾವ ರೀತಿಯಲ್ಲಿ?
ಹೇಗೆ?
ಒಬ್ಬನೇ ಸ್ವಸಾಮರ್ಥ್ಯದಿಂದ.
ಹಾ,
ಈಗ ಅವನಿಂದ ನಾನು ಅಂತ ಆಗಿದೆ ಸದ್ಯದ ಪರಿಸ್ಥಿತಿ ಅಲ್ವಾ?
ಹೌದಪ್ಪ, ಅವನ ಕೈಯಲ್ಲೇ ಇರುವುದು ನೀನು. ಹಾ
ಅವನಿಂದ ನಾನು ಎನ್ನುವಂಥ ಹೆಸರು ಬೇಡ ನನಗೆ, ನನ್ನಿಂದಲೇ ನಾನು ಎನ್ನುವುದಾಗಬೇಕು.
ಹಾ, ನಿನ್ನಿಂದ ನೀನು ಭಾಳ ಕಷ್ಟ.
ಪ್ರಯತ್ನ ಪಟ್ಟರೆ ಎಲ್ಲವೂ ಸಾಧ್ಯ.
ಯಾಕೆಂದ್ರೆ ಹಾ ಹ್ಮ್
ಯಾಕೆ ಗೊತ್ತುಂಟ? ಈಗ ಪ್ರಪಂಚವನ್ನೇ ಪಾಲಿಸುವಂತಹ ಆತನಿಗೂ ನಿನ್ನಿಂದ ಸೋಲು ಬಂದಿದೆ ಅಂತಾದರೆ ಯಾವುದಕ್ಕೆ ಯಾವುದೂ ಆಗಬಹುದು ಅಂತ ಲೆಕ್ಕ ಅಲ್ವಾ?
ಹಾ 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 ಹ್ಮ್
ಹಾಗೆ ವಿಚಾರ ಮಾಡಿದಾಗ ಈಗ ಅವ ಸೋತ, ನಾನು ಗೆಲ್ಲಬಾರ್ದು ಅಂತ ಉಂಟ?
ಅವನೇ ಸೋತ ಮೇಲೆ ನೀ ಗೆಲ್ಲುವುದಿಲ್ಲ ಎನ್ನುವುದು ನನ್ನ ವಿಶ್ವಾಸ.
ನಾನು ಗೆಲ್ಲಬಾರ್ದು ಅಂತ ಉಂಟ?
ಯಾಕೆ ಕೇಳು, ನೀನು ಒಂದು ಆಯುಧ.
ಯಾಕೆ? ಹಾ
ಈಗ ಯಾವುದೇ ಆಯುಧವೇ ಆಗಿರಲಿ, ಅದು ಒಂದೇ ಇರುವಾಗ ಅದಕ್ಕೊಂದು ಬೆಲೆ ಬರುವುದಿಲ್ಲ, ಅದಕ್ಕೊಂದು ಕ್ರಿಯೆ ಎನ್ನುವುದು ಇರುವುದಿಲ್ಲ.
ಹಾ ಹಾ
ಮತ್ತೊಬ್ಬರು ಧರಿಸಿದಾಗ, ಮತ್ತೊಬ್ಬರು ಪ್ರಯೋಗಿಸಿದಾಗ ಆಯುಧಕ್ಕೆ ಬೆಲೆ.
ಹ್ಮ್
ಈಗ ನನ್ನಲ್ಲಿರುವ ಆ ಕತ್ತಿ ಹರಿತವಾದದ್ದು, ವಿಷಕಾರಿಯಾದದ್ದು.
ಹಾ ಹ್ಮ್ ಹ್ಮ್
ನನ್ನಲ್ಲಿ ಕತ್ತಿ ಉಂಟು ಅಂತ ನಾನು ಸುಮ್ಮನೆ ಅಲ್ಲಿಟ್ಟದ್ದಾದ್ರೆ ವಿರೋಧಿಗಳನ್ನು ಕೊಲ್ತದ?
ಹ್ಮ್
ನಾನೇ ಹಿಡ್ಕೊಂಡು ನಾಲ್ಕು ತಲೆ ತೆಗೆದ್ರೆ ಮಾತ್ರ ಹೋಗ್ತದೆ.
ಹ್ಮ್ ಹ್ಮ್
ನೀನು ಅಷ್ಟೇ, ನಿನ್ನನ್ನು ಯಾರಾದರೂ ಹಿಡ್ಕೊಂಡು ಆಚೆ ಈಚೆ ಮಾಡಿದ್ರೆ ಮಾತ್ರ ನೀನು ಕೆಲಸಕ್ಕೆ ಬಿಟ್ಟರೆ, ಒಬ್ಬನೇ ಇದ್ರೆ ನಿಮ್ಮ ಒಬ್ಬೇ.
ಹ್ಮ್ ನಿಜವಾಗಿ ಹೇಳಬೇಕಾ, ಇದು ನಿನ್ನ ತಪ್ಪು ಕಲ್ಪನೆ.
ಹಾ, ಯಾಕೆ?
ಆಯುಧವಾಗಿ ನಾನಿದ್ದಾಗ ನಿನ್ನ ಮಾತನ್ನು ಒಪ್ಪಬಹುದು.
ಹಾ ಹಾ
ಆಯುಧವಾಗಿಯೇ ನಾನಿಲ್ಲ, ಈಗ ಜೀವ ತೆರೆದು ಬಂದಿದ್ದೇನೆ, ಹೌದಾ?
ಹಾ, ಹೌದು.
ಅಂದ ಮೇಲೆ ನನ್ನ ಸಾಮರ್ಥ್ಯ ಏನು ಎನ್ನುವುದನ್ನು ಒಮ್ಮೆ ನೀನು ನೋಡಬೇಕು.
ಆದ್ರೆ ಒಂದು ಆಯುಧವಾಗಿ ಹರಿಯ ಕೈಯಲ್ಲಿದ್ದವ ನೀನು, ಸುದರ್ಶನ ಧಾರಿ ಎನ್ನುವ ಹೆಸರು ಹರಿಗೆ.
ಏನು? ಹಾ, ಹೌದು.
ಈಗ ನೀನು ಸಶರೀರೆಯಾಗಿ ಬಂದಿದ್ದಿ, ಜೀವ ತಳೆದು ಬಂದಿದ್ದಿ.
ಹಾ, ಹ್ಮ್
ಆಯುಧ ಒಂದು ಜೀವ ತಳೆಯುವುದಕ್ಕೆ ಸಾಧ್ಯ ಇಲ್ಲ ಬಿಡು.
ಹಾ ಹಾ
ನಿನಗೇನೋ ಒಂದು ಅನುಕೂಲ ವರ್ವ ಎಂಥದ್ದು ಸುಡುಗಾಡು ಏನೋ ಇರಬಹುದು, ನೀ ಅದನ್ನೆಲ್ಲ ಪಡ್ಕೊಂಡಿದ್ದಿ.
ಹಾ ಹಾ,
ಆದರೆ ಒಂದು ಆಯುಧಕ್ಕೆ ಶಾಶ್ವತವಾಗಿಯೇ ಜೀವ ತಳೆದಿರುವುದಕ್ಕೆ ಸಾಧ್ಯ ಇಲ್ಲ.
ಅದಿಲ್ಲ.
ಅದಕ್ಕೊಂದು ಸೀಮಿತ ಅವಧಿ ಎನ್ನುವುದಿರಬೇಕು.
ಹ್ಮ್
ಇಷ್ಟೊತ್ತು ಜೀವ ತಳೆದು ನಮ್ಮ ಕೈಯಿಂದ ದೂರ ಇರಬಹುದು, ಆ ಅವಧಿ ಮುಗಿದಾಕ್ಷಣ ಮತ್ತೆ ಅವನು ನಿಷ್ಕ್ರಿಯನಾಗ್ತಾನೆ.
ಹ್ಮ್
ಹೀಗೇನಾದ್ರೂ ಇರಬಹುದು.
ಹ್ಮ್ ಹ್ಮ್
ಹಾಗೇನಾದ್ರೂ ಇದ್ರೆ ಮಾತ್ರ ಕೆಲಸ ಪ್ರಾರಂಭ ಮಾಡಿ ಮಾತ್ರ ನಿನಗೆ ಹೆಸರು ಬರ್ತಾ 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 ಇರುವಾಗಲೇ ನೀನು ನಿಷ್ಕ್ರಿಯ ಆಗಿಬಿಟ್ರೆ ಏನು ಪ್ರಯೋಜನ?
ಅದಾಗುವುದಿಲ್ಲ.
ಯಾಕೆ?
ಯಾಕೆಂದ್ರೆ ಸಂಕಲ್ಪದಿಂದಲೇ ಪ್ರಪಂಚದಲ್ಲಿ ಎಲ್ಲವೂ ನಡೆಯುವಂಥದ್ದು.
ಹಾ ಹಾ
ಈಗ ನಾನು ಬಂದದ್ದು ಯಾವುದೋ ಒಂದು ಸಂಕಲ್ಪದಿಂದಲೂ ಇರಬಹುದು ಅಲ್ವೋ?
ಹಾ ಹ್ಮ್ ಹ್ಮ್
ಹಾಗೆ ಈಗ ನಾನು ಬಂದದ್ದು ಯಾಕೆ?
ಯಾಕೆ?
ನನ್ನನ್ನು ನಾನು ಪ್ರತಿಷ್ಠಾಪಿಸಿಕೊಳ್ಳುವುದಕ್ಕಾಗಿ.
ಹ್ಮ್
ಹರಿಯೇ ನನ್ನನ್ನು ಕಳುಹಿ ಬಂದದ್ದಲ್ಲ, ನಾನೇ ಬರ್ತೇನೆ ಅಂತ ಬಂದದ್ದು.
ಹ್ಮ್ ಅಂದ್ರೆ ಅವನಿಂದ ತೆಗೆದಾಕದ್ದಲ್ಲ, ನಿನ್ನ ರಗಳೆ ತಡ್ಕೊಳ್ಳಿಕ್ಕಾಗದೆ ಅವನು ಬೇಡ ಅಂತ ಬಿಟ್ಟದ್ದಲ್ಲ.
ಅದಲ್ವೇ ಅಲ್ಲ, ನಾನೇ ಹೊರ ಬಂದದ್ದು.
ಒಂದು ಕೆಲಸ ಮಾಡು, ಇಷ್ಟು ವರ್ಷ ಹೇಗೂ ನೀ ಮತ್ತೊಬ್ಬರ ಕೈ ಕೆಳಗೆ ಇದ್ದವ, ಈಗ ಸ್ವತಂತ್ರವಾಗಿ ಹೋಗಬೇಕು ಎನ್ನುವ ಒಂದು ಇಚ್ಛೆ ಬೇಡ.
ಏನು? ಹಾ ಹಾ
ನಿನಗೊಂದು ಪ್ರತಿಷ್ಠಾಪಿತನಾಗುವುದಕ್ಕೆ ಒಂದು ಪ್ರತಿಷ್ಠೆಯ ಜಾಗ ಸಿಕ್ಕಿದ್ರೆ, ಸ್ಥಳ ಸಿಕ್ಕಿದ್ರೆ, ಒಬ್ಬ ವ್ಯಕ್ತಿ ಸಿಕ್ಕಿದ್ರೆ ನೀನು ಯಾಕೆ ಮತ್ತೆ ಕಂಗೊಳಿಸಬಾರದು?
ಹ್ಮ್ ಖಂಡಿತವಾಗಿ ಅದಕ್ಕೆ ನಿನ್ನನ್ನು ಹುಡ್ಕೊಂಡು ಬಂದದ್ದು.
ಬಾ, ನನ್ನ ಜಾಗ ಬಿಟ್ಕೊಡ್ತೇನೆ, ನಮ್ಮಲ್ಲಿಗೆ ಬಾ.
ಯಾಕೆ?
ನಿನ್ನ ಕೆಳಗೆ ನಾನಿರ್ತೇನೆ, ಬಾ. ಅಲ್ಲಿ ಏನಿದ್ರು ಲೆಕ್ಕಾಚಾರ ಮಾಡ್ಕೊಂಡು ಬರೋಣ ಇವತ್ತೆ, ಬಾ. ಅಲ್ಲಿಗೆ ಹೋಗಿ ಮಾಡುವುದು ಅಥವಾ ಅವ್ರ ಹತ್ರ ಕೊಟ್ಟು ಕಳಿಸುವುದು ಅಂತ ಮಾಡುವ ಹೇಗೆ?
ಸರಿ, ನೀ ಅಲ್ಲಲ್ಲ,
ಸರಿಯಾ ಬಾ, ಹಾಗಾದ್ರೆ ಹೋಗುವ. ಅಯ್ಯೋ ದೇವ್ರೆ, ಸರಿ ಅಂದ ನಾನು ನಾಳೆ ಹೆಸರು ಕೊಡುವುದೇ ಅಂತ.
ನಿನ್ನ ಸ್ವಾಗತವನ್ನು ತಿರಸ್ಕರಿಸುವುದಿಲ್ಲ ನಾನು.
ಹಾ ಹಾ ಹಾ, ಏನು?
ಆದರೆ ಈ ಸ್ವಾಗತದ ಹಿಂದೆ ಯೋಚನೆ ಯೋಜನೆ ಏನೇನು ಉಂಟು ಅಂತ ಸ್ವಲ್ಪ ವಿಮರ್ಶೆ ಮಾಡಬೇಕೋ ಬೇಡವಾ ನನ್ನೊಳಗೆ
ಹಾ, ನೀವು ಮಾಡು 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 ಮಾಡಬೇಕು. ಎಲ್ಲಿ ಹೋಗುವುದಿದ್ರು ಅದೆಲ್ಲ ಮಾಡ್ಕೊಂಡೇ ಹೋಗ್ಬೇಕಾ?
ಅಲ್ವಾ?
ಹಾ ಹಾ ಹಾ,
ಹಾಗಾಗಿ ಹೀಗೆ ಹೇಳಿದೆಯಲ್ಲ, ನನ್ನ ಜಾಗವನ್ನೇ ನಿನಗೆ ಬಿಟ್ಟು ಕೊಡ್ತೇನೆ, ನಿನ್ನ ಕೆಳಗೆ ನಾನಿರ್ತೇನೆ.
ಬಿಟ್ಕೊಡ್ತೇನೆ, ಇರ್ತೇನೆ.
ಕೆಳಗಿದ್ಕೊಂಡು ಯಜಮಾನಿಕೆ ಮಾಡುವಂಥ ವಿಶೇಷತೆ ನಿನ್ನಲ್ಲುಂಟು ಅಂತ ನನಗೆ ಗೊತ್ತಿಲ್ವೇನೋ?
ಹ್ಞೂ
ಅಲ್ವಾ?
ನನಗೆ
ನೋಡುವುದಕ್ಕೆ ಕುಳಿತುಕೊಳ್ಳುವುದಕ್ಕೆ ಬೇರೆ ಜನ ಮೇಲೆ ಬಿಟ್ಟರೆ ಯಜಮಾನ್ ತನಗೆ ನಿನ್ನದ್ದೇ ಅಂತ ನನಗೆ ಗೊತ್ತಿಲ್ವಾ?
ಹಾ ಅದೊಂದು ಸುಡುಗಾಡು. ನನ್ನ ರಕ್ತ ನಾ ಮಾಡಬೇಕು ಅಂತ ಮಾಡುವುದಲ್ಲ, ನಾ ಎಲ್ಲಿ ಕೂತ್ರು ನನಗೊಂದೊಂದು ಬಂದೋಗಿದೆ ನಾ.
ಹೌದಾ? ಹಾಗಾಗಿ ನೋಡು, ಅವನಿಂದ
ಹಾ ಹಾ ಮತ್ತೆ ಮತ್ತೆ ನಾನು ಕೆಳಗಿದ್ರು ನೀನೇ ಹೇಳುವುದೌದು. ಅದೊಂದು ಏನಂತ ನೀನೇ ನೋಡ್ಕೊ, ಮತ್ತೆ ನನಗೆಲ್ಲ ಆಗುದಿಲ್ಲ, ಮತ್ತೆ ನೀನೇ.
ಹಾಗಾಗಿ ನೋಡು, ಪ್ರತಿಷ್ಠಾಪನೆ ಆಗಬೇಕು ಎನ್ನುವ ಉದ್ದೇಶ ನನ್ನದು.
ಹಾ ಹಾ ಹಾ
ಆಗಬೇಕು ಅಂತ ಆದರೆ ಹರಿಯನ್ನೇ ಗಾರುಗೆಡಿಸಿದ ನೀನೇನು ಅಂತ ನಾನು ನೋಡ್ಬೇಲ್ವಾ?
ನಿನಗವನತೆ ಆದೀತು.
ತೋರಿಸ್ತೇನೆ.
ತೈದ ತೈದ ತೈದ.